ಅದ್ರ ಮೇಲೆ ಹೆಚ್ಚಾದ್ರೂ ಕೂಡ ಬಿಡುಗಡೆ ಮಾಡ್ತೀವಿ. ಒಂದ್ ಕಡೆ ಗ್ಯಾರಂಟಿ ಯೋಜನೆಗಳು ಜನರಿಗೆ ಅವ್ರ ಕೈಗೆ ಶಕ್ತಿ ಕೊಡ್ತಕ್ಕ, ಅವ್ರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚು ಮಾಡ್ತಕ್ಕಂಥದ್ದು. ಇಡೀ ಎಲ್ಲರೂ ಕೂಡ ಬಹುಶಃ ಬೇಸಿಕ್ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಕರಿತೀವಿ ಇದಕ್ಕೆ, ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಕರಿತೀವಿ. ಪ್ರತಿ ಒಬ್ಬರಿಗೆ ಐದು ಸಾವಿರದಿಂದ ಐದೂವರೆ ಸಾವಿರ ರೂಪಾಯಿ ಸಿಗುತ್ತೆ ವರ್ಷಕ್ಕೆ. ಅಲ್ಲ ಸಾರಿ, ಐವತ್ತು ಐವತ್ತು ಸಾವಿರದಿಂದ ಐವತ್ತೈದು ಸಾವಿರ ರೂಪಾಯಿ ಸಿಗುತ್ತೆ. ತಿಂಗಳಿಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಸಿಗುತ್ತೆ. ಪ್ರತಿ ತಿಂಗಳು ನಾವು ಕೊಡ್ತಕ್ಕಂಥ ಗ್ಯಾರಂಟಿಗಳಿಂದ ನಾಲ್ಕು ಸಾವಿರದಿಂದ ಐದು ಸಾವಿರ ರೂಪಾಯಿ. ಈಗ ಒಂದು ನೂರ ಐವತ್ತೈದು ಕೋಟಿ ಹೆಣ್ಮಕ್ಳು ಫ್ರೀಯಾಗಿ ಟ್ರಾವೆಲ್ ಮಾಡಿದ್ದಾರೆ. ನೂರ ಐವತ್ತೈದು ಕೋಟಿ ಹೆಣ್ಮಕ್ಳು ಫ್ರೀಯಾಗಿ ಬಸ್ನಲ್ಲಿ ಟ್ರಾವೆಲ್ ಮಾಡಿದ್ದಾರೆ.
Every day sixty
ಇದು ಅವ್ರಿಗೆ ಅನುಕೂಲ ಆಗಿದೆಯೋ ಇಲ್ವೋ? ಇದು ಬಿಟ್ಟಿ ಭಾಗ್ಯನಾ? ಹ ನೀವು ಬಸ್ ಬಸ್ನಲ್ಲಿ ತಿರುಗಾಡಮಪ್ಪ, ಫ್ರೀಯಾಗಿ ತಿರುಗಾಡು ತಾಯಿ ಬಡವರಿಗೆ ಹೇಳಿದ್ರೆ ಇದು ಬಿಟ್ಟಿ ಭಾಗ್ಯನಾ? ಅನ್ನ ಭಾಗ್ಯ ಹೊಟ್ಟೆ ತುಂಬ ಊಟ ಮಾಡಪ್ಪ ಅಂತ ಹೇಳಿ ಐದು ಕೆಜಿ ಜಾಸ್ತಿ ಕೊಟ್ರೆ ಇದು ಬಿಟ್ಟಿ ಬಿಟ್ಟಿ ಭಾಗ್ಯನಾ? ಏ ನೀವು ಇದು ಕಟ್ಟಬೇಡ್ರಿ, ವಿದ್ಯುತ್ ಚಾರ್ಜ್ ಕಟ್ಟಬೇಡ್ರಿ ಇನ್ನೂರು ಯೂನಿಟ್ ವರೆಗೆ ಉಪಯೋಗಿಸೋರು ಅಂತಂದ್ರೆ ಬಿಟ್ಟಿ ಭಾಗ್ಯನಾ? ಎರಡ್ ಸಾವಿರ ರೂಪಾಯಿ. ಈಗ ಒಂದು ಕೋಟಿ ಹದಿನೇಳು ಲಕ್ಷ ಒಂದು ಕೋಟಿ ಹದಿನೇಳು ಲಕ್ಷ ಹೆಣ್ಮಕ್ಳು ಯಜಮಾನಿಯರಿಗೆ ಎರಡ್ ಸಾವಿರ ರೂಪಾಯಿ ತಿಂಗಳಿಗೆ ಕೊಟ್ರೆ ಅದು ಬಿಟ್ಟಿ ಭಾಗ್ಯನಾ? ಹ್ಮ್ ಬಿಟ್ಟಿ ಭಾಗ್ಯನಾ? ಅವಮಾನ ಮಾಡ್ತಾ ಇದ್ದಾರೆ ಇವರಿಗೆಲ್ಲ, ಬಡವರಿಗೆಲ್ಲ ಅವಮಾನ ಮಾಡ್ತಾ ಇದ್ದಾರೆ ಬಿಟ್ಟಿ ಭಾಗ್ಯ ಅಂತ. ನಮ್ಮ ಈ ಈ ಎಂತದು ಗ್ಯಾರಂಟಿ ಸ್ಕೀ ಈ ಗ್ಯಾರಂಟಿ ಅನ್ನೋ ಪದನೇ ಕದ್ಬಿಟ್ರು ಅವರು. ಈಗ ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ, ಮೋದಿ ಗ್ಯಾರಂಟಿ. ಎಲ್ಲಿಂದ ಕಾಪಿ ಹೊಡೆದದು ಅದನ್ನ? ನಮ್ಮಿಂದ ಅಲ್ವಾ?
ನಾವು ಮಾಡಿ
ನಾವು ಹೇಳಿದ್ದಲ್ಲ, ನಾವ್ ಹೇಳಿದ್ ಕಾಪಿ ಹೊಡೆದಿರೋದಲ್ವಾ? ಮೋದಿ ಗ್ಯಾರಂಟಿ ಅಂತ ಅವ್ರು ಬರ್ಕೋಬಹುದು, ಇದು ಬಿಟ್ಟಿ ಗ್ಯಾರಂಟಿ ನಾವು ಕೊಡೋದು.
ಸೊ ನಮ್ಮ ಆಯವ್ಯಯ ಮುಂದಿನ ವರ್ಷಕ್ಕೆ ಮಂಡಿಸಿರ್ತಕ್ಕಂಥ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಎಲ್ಲರನ್ನೂ ಒಳಗೊಂಡ ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಎಲ್ಲ ಜಿಲ್ಲೆಗಳು, ಎಲ್ಲ ಧರ್ಮಗಳು, ಎಲ್ಲ ಪಕ್ಷದವರು. ಇನ್ ನಮ್ಮ ಈಗ ಯುವ ನಿಧಿ ಕೊಟ್ರೆ ಕಾಂಗ್ರೆಸ್ ಬಿಜೆಪಿಯವರು ಇರೋದಿಲ್ವಾ? ಅನ್ನಭಾಗ್ಯ ಕೊಟ್ರೆ ಕಾಂಗ್ರೆಸ್ ಬಿಜೆಪಿಯವರು ಇರಲ್ವಾ?
ಬಸ್ ಬಸ್
ಹ
ಬಸ್ಸುಗಳಲ್ಲಿ ಎಲ್ಲ ಬಸ್ಸುಗಳು
ಹ
ಬಸ್ಗಳಲ್ಲಿ ಹೆಣ್ಮಕ್ಳು.
ಟ್ರಾವೆಲು.
ಎಲ್ಲ ಹೆಣ್ಮಕ್ಳು ಬಿಜೆಪಿಯವರು ಅಲ್ವಾ? ಸಿ, ನಾವು ಅದನ್ನ ನೋಡಲ್ಲ. ಬಡವರು, ಎಲ್ಲ ಜಾತಿ ಧರ್ಮದ ಬಡವರು, ಅದನ್ನ ಗಮನದಲ್ಲಿ ಇಟ್ಕೊಂಡು ಅವ್ರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚಾಗ್ಲಿ ಅಂತ ಇವೆಲ್ಲ ಮಾಡಿದ್ದೀವಿ. ಇದು ಅಭಿವೃದ್ಧಿ ಅಲ್ವಾ? What is development according to them? What is development? ಕೊಂಡ್ಕೊಳ್ತಕ್ಕಂಥ Shakti development ಅಲ್ವಾ?
ಗಂಡಸರು ಕುಡಿ ಅಂತ.
ಸಿ, ಈ ತರ ಆ, ಬೇಜವಾಬ್ದಾರಿಯಿಂದ ಒಂದು ವಿರೋಧ ಪಕ್ಷ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ, ಸಂಸದೀಯ ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿ, ಬಡವರಿಗೆ ವಿರುದ್ಧವಾಗಿ, ಕನ್ನಡಿಗರಿಗೆ ವಿರುದ್ಧವಾಗಿ ನಡ್ಕೊಂಡಿರ್ತಕ್ಕಂಥದ್ದು ನಾನು ಇದೇ ಮೊದಲು ನೋಡ್ತಾ ಇರೋದು ಇವರು.